ಕೊಲೆಗೈದು ಸುತ್ತು ಹಳ್ಳಿಗೆ ಸಾವಿರ ಎಂದು ಮೆರೆಯುತ್ತಿರುವ ದಂಡರಾಜ್, ನಾನು ನಿನ್ನನ್ನು ಗೆಳತಿಯನ್ನಾಗಿ ಮಾಡಿಕೊಂಡು ನಿನ್ನ ಜೊತೆ ಕೈ ಮಿಲಾಯಿಸಿ ನೀನು ಕಟ್ಟಿರುವ ಕನಸಿನ ಅರಮನೆಯನ್ನು ನುಚ್ಚಿ ನೂರು ಮಾಡದೆ ಹೋದ್ರೆ ನಾನು ಚೆಲಗೊಟ್ಟ ಚೆಲಗಾರ್ತಿ ಹೆಣ್ಣೆ ಅಲ್ಲ ಈ ಶಿಲ್ಪ. ತಂದೆ, ಒಂದು ಸಾರಿ ಆದರೂ ಕನಸಲ್ಲಿ ಬಂದು ನನ್ನನ್ನು ಕಾಪಾಡು ತಂದೆ.
ತಪ್ಪ ಕನಸಿನಲ್ಲಿ ಬಂದು ಕಾಪಾಡೋದು ಅದು ಸಾಧ್ಯವೇ ಶಿಲ್ಪ?
ಯಾರು ಯಾರು ನೀವು?
ನಾನು ಬೇರೆ ಯಾರೂ ಅಲ್ಲ, ಸಾಹುಕಾರನ ಮಿಲ್ ಮ್ಯಾನೇಜರ್ ವಿಕ್ರಾಂತ್.
ತಾವು ಬಂದ ಕಾರಣ?
ಕಾರಣ ಇಲ್ಲದೆ ವಿನಾಕಾರಣ ಆಗಮಿಸುವನಲ್ಲ ಈ ವಿಕ್ರಾಂತ್. ತಂದೆ ತಾಯಿ ಬಂಧು ಬಳಗಗಳನ್ನೆಲ್ಲ ಕಳೆದುಕೊಂಡು ಅನಾಥವಾಗಿರುವ ನಿನ್ನ ಬದುಕನ್ನ ಬಂಗಾರಗೊಳಿಸ್ಬೇಕಂತ ಬಂದಿದ್ದೇನೆ ಶಿಲ್ಪ.
ಹುಚ್ಚೆದ್ದು ಓಡಿ ಬಂದು ನನ್ನ ಬದುಕನ್ನು ಬಂಗಾರಗೊಳಿಸುವಂತೆ ಹೆತ್ತರಿಲ್ಲ ಶತ ಮೂರ್ಖ ನೀನು. ನಿನ್ನ ಬಣ್ಣದ ಮಾತಿಗೆ ನನ್ನ ಶೀಲ ಕಳೆದುಕೊಳ್ಳುವುದಿಲ್ಲ, ನೆನಪಿರಲಿ ನಿನಗೆ.
<laughs> ದಿಕ್ಕಿಲ್ಲದ ಹಕ್ಕಿಗೆ ಆಸರೆ ಆಗಬೇಕೆಂದು ಆಸೆ ಪಟ್ಟು ಓಡೋಡಿ ಬಂದರೆ ವೀರನ ಧೀರನಿಗೆ ಮೂರ್ಖನೆಂದು ಜರಿವೆಯಾ ಹುಚ್ಚು ಹೆಣ್ಣೆ?
ಮನಸ್ಸಿಲ್ಲದ ಒಂದು ಹೆಣ್ಣಿಗೆ ಮದುವೆ ಆಗ್ತೆ ಅಂತ ಒತ್ತಾಯ ಮಾಡುವೆಲ್ಲ, ನೀನೊಬ್ಬ ಗಂಡಸನೋ ಷಂಡ.
<laughs> ಚಂದುಳ್ಳ ಚೆಲುವಿಯರ ಮನಸ್ಸನ್ನು ಚಂಚಲಗೊಳಿಸಿ ಸಾವಿರಾರು ಹೆಣ್ಣಿನ ಶೀಲದ ಸವಿಯನ್ನು ಉಂಡು ಅವರ ಬದುಕನ್ನೇ ಬರಿದು ಮಾಡಿದ ಈ ಗಂಡುಗಲಿ ಯಮ ಕಿಂಕರ ವಿಕ್ರಾಂತಿ ಅಂದಾಗ ಕೊಬ್ಬಿನಿಂದ ಉಬ್ಬಿ ನಿಂತ ಈ ನಿನ್ನ ಚಂದುಟಿಗೆ ಚುಂಬನವಿಟ್ಟು ಹಂಬಲ ತೀರಿಸಿಕೊಳ್ಳದೆ ಬಿಡಲಾರ ಈ ವಿಕ್ರಾಂತ್.
ಏ ವಿಕ್ರಾಂತ್, ಬಾಯಿಲ್ ಎಲುಬಿದೆ ಅಂತ ಈ ರೀತಿ ಬಣ್ಣಗೆಟ್ಟು ಮಾತನಾಡಿದ್ರೆ ನಾನು ರಣಚಂಡಿಯಾಗಿ ನಿನ್ನ ರುಂಡನೆ ಚಂಡಾಡಬೇಕಾಗುತ್ತೆ. ಎಚ್ಚರ!
ಎಚ್ಚರ? <laughs> ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಗರತಿಯಂತೆ ಸೋಗು ಹಾಕಿ ಪರಪುರುಷನ ಜೊತೆ ಊರೆಲ್ಲ ಸುತ್ತಾಡಿ ಕಾಮತೃಷೆಯನ್ನು ತೀರಿಸಿಕೊಳ್ಳುವ ನಿನ್ನಂತ ಬಂಡಗೆಟ್ಟ ಹೆಣ್ಣಿನಿಂದ ನನಗೆ ಎಚ್ಚರಿಕೆ. ಹೆಚ್ಚು ಮಾತನಾಡದೆ ಈ ವಿಕ್ರಾಂತನ ಬಾಹುಬಂಧನದಲ್ಲಿ ಸೆರೆಯಾಗು.
ಪ್ರಪಂಚ ಇದ್ಯಾವ ಪ್ರಪಂಚ? ತಂದೆ ತಾಯಿಯನ್ನು ಮಕ್ಕಳಿದ್ದರೂ ಕೂಡ ಭಿಕ್ಷೆ ಬೇಡಲು ಹೊರ ಹಾಕಿದೆ ಈ ಸಮಾಜ. ಕೊಲೆಗೈದು ಆತ್ಮಹತ್ಯೆ ಮಾಡಿ ಕಳ್ಳತನ ಮಾಡೋರಿಗೆ ಸನ್ಮಾನ ಮಾಡುತ್ತೇ ಇದೆ ಸಮಾಜ. ಅಷ್ಟೇ ಏಕೆ, ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ನ್ಯಾಯ ಕೇಳ ಸರ್ಕಾರಕ್ಕೆ ಹೋದರೆ ತನಿಖೆ ವಿಷಯದಲ್ಲಿ ಹಿಂಸೆ ಮಾಡಿ ಆತ್ಮಹತ್ಯೆಗೆ ದಾರಿ ತೋರಿಸುತ್ತೇ ಇದೇ ಸಮಾಜ. ಆಸ್ತಿಗಾಗಿ ತಂದೆ ತಾಯಿನೇ ಕೊಲೆ ಮಾಡಿ ಅಣ್ಣ ತಮ್ಮಿಂದರಲ್ಲೇ ಜಗಳ ತಂದು ರಕ್ತ ಸಂಬಂಧವನ್ನೇ ಕಡಿದು ಹಾಕುತ್ತೇ ಇದೆ ಸಮಾಜ. ಏ ಮಿಸ್ಟರ್ ವಿಕ್ರಾಂತ್, ನೋಡು, ನಿನ್ನ ಮಾತಿಗೆ ಮರುಳಾಗಿ ನಿನಗೆ ಶೀಲ ಒಪ್ಪಿಸಲು ನಾನೇನು ನೀತಿಗೆಟ್ಟ ಹೆಣ್ಣಲ್ಲ.
ಶಿಲ್ಪ, ನಿನ್ನ ಜೊತೆ ಆಟ ಆಡಲೇಬೇಕೆಂದು ಮೈದಾನಕ್ಕೆ ಇಳಿದಿದ್ದೇನೆ ಎಂದಾಗ ಕಚ್ಚಿ ತಿನ್ನದೆ ಬಿಡಲಾರೆ ಈ ನಿನ್ನ ಶೀಲ ಎಂಬ ಮಡಿಕೆಯನ್ನು.
ಮುಚ್ಚೋ ಬಾಯಣ, ಕತ್ತು ತಿನ್ನುವೆಂದು ಹತ್ತಿರ ಬರಬೇಡ. ನಾನೇ ರಾವಣೆಂದು ರಾವಣ ಕೆಟ್ಟು ಹೋದ, ನಾನೇ ಎಂದು ದುಶ್ಶಸನ ಮಣ್ಣು ಪಾಲಾಗಿ ಹೋದ. ನೀನು ಕೂಡ ನಾನೇ ಎಂದು ಮುಂದೆ ಬಂದ್ರೆ ಕೆಡಕಬೇಡ, ಸುಮ್ಮನೆ ಹೊರಟು ಹೋಗು.
ಎಲೆ ಗೊಡ್ಡು ವೇದಾಂತ ಹೇಳುವ ದಡ್ಡಿಯೇ, ಅಳುವ ಮಗುವಿನ ಮುಂದೆ ಕತೆ ಹೇಳಿದಂತೆ ನನ್ನ ಮುಂದೆ ಹೇಳಲು ಬರಬೇಡ. ವ್ಯರ್ಥ ಸಮಯ ಹಾಳು ಮಾಡದೆ ಈ ವಿಕ್ರಾಂತ ನನ್ನ ಮನನಸನ್ನು ತಣಿಸಲು ಬಂದು ಸೇರು ನನ್ನನ್ನು.
ನೋಡು, ಪರಸ್ತ್ರೀ ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ಸರಿಯಲ್ಲ. ನನ್ನನ್ನು ನಿನ್ನ ತಂಗಿಯೆಂದು ಬಿಟ್ಟು ಬಿಡು.
ತಂಗಿ, ರಂಭೆ, ಊರ್ವಶಿ, ಮೇನಕೆ, ಅಪ್ಸರಿಯರು ಸಹಿತ ನಿನ್ನ ಸೌಂದರ್ಯದ ಮುಂದೆ ಮಾಸಿ ಮಾಯವಾದಾಗ ನಾನು ನಿನ್ನನ್ನು ತಂಗಿ ಎಂದು ಕರೆಯಬೇಕೇ? ಅದೆಂದಿಗೂ ಸಾಧ್ಯವಿಲ್ಲ. ಕೊಬ್ಬಿನಿಂದ ಉಬ್ಬಿ ನಿಂತ ಮದನಾರಿ ಹೆಣ್ಣೆ, ಈ ವಿಕ್ರಾಂತನಿಗೆ ನೀನಾವ ತಂಗಿ?
ಹೇಳಿ ನನ್ನ ಮಗನೇ, ಒಂಟಿ ಹೆಣ್ಣಂತ ತಿಳಿದು ಗಂಟು ಬಿದ್ದೀಯಾ ಬಡ್ಡಿ ನನ್ನ ಮಗನೇ? ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ನಾವಿಬ್ಬರು ಸರಸ ಸಲ್ಲಾಪದಲ್ಲಿ ಮೈಮರೆಯುತ್ತಿರುವಾಗ ಅಡ್ಡ ಬಂದ ಹದಗೆಡಿಸಿದ ಪುಟಬೋಸಿ ನೀನ್ಯಾವಲೇ?
ನಿಮ್ಮ ಪಾಲಿನ ಯಮ ಧರ್ಮ.
ಲೇ ಬಂಡ ಬಡ್ಡಿ ಮಗನೇ, ನನ್ನ ಪಾಲಿನ ಯಮಧರ್ಮ ಅದನಿ ಅಂತ ಹೇಳಿ ಇವಳನ್ನ ಕಾಪಾಡ್ಲಿಕ್ಕೆ ಬಂದಿಯಲ್ಲ, ಇವಳೇನ್ ನಿನಗ ಅಕ್ಕನೋ ತಂಗಿನೋ ಕಟ್ಕೊಂಡವಳು ಅಥವಾ ಇಟ್ಕೊಂಡವಳು?
ಗೌಡನ ಹೆಂಜಲು ತಿಂದು ಬದುಕು ಹಂದಿ ನನ್ನ ಮಗನೇ, ನಿನ್ನೊಂದು ಅಕ್ಷರ ನಿನ್ನ ಬಾಯಿಯಿಂದ ಇಂಥ ಶಬ್ದ ಹೊರ ಬಂದಿದ್ದೀಯ ಆದ್ರೆ ನಿನ್ನನ್ನು ರುಂಡವನ್ನು ಕಡಿದು ನಮ್ಮೂರಾಕ್ಷಿ ಬಾಗ್ಲಿ ನೇತು ಹಾಕಿ ಬಿಡುತ್ತೇನೆ ಮಗನೇ, ಬಲು ಎಚ್ಚರದಿಂದ ಮಾತನಾಡು.
ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ಮಾಡಿ ಇವಳ ಮುಂದೆ ನನಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೀಯಾ ಎಂದಾಗ ಸಮಯ ಬಂದಾಗ ನಿನ್ನನ್ನು ಸೆರೆ ಹಿಡಿದು ಚಿತ್ರಹಿಂಸೆ ಕೊಡದೆ ಬಿಡಲಾರ ಈ ವಿಕ್ರಾಂತ್. ನೆನಪಿರಲಿ ಮಗನೇ.
ನೀನು ಸಮಯಕ್ಕಾಗಿ ಕಾಯುತ್ತಿರಬಹುದು, ಈ ಸಮಾಜದ ಜನ ನಿನಗಾಗಿ ಕಾಯುತ್ತಿದ್ದಾರೆ. ಕಲ್ಲು ಕಟ್ಟಿಗೆಯಿಂದ ಹೊಡೆದು ನಿನ್ನನ್ನು ಸಾಯಿಸಲಿಕ್ಕೆ. ಹೋಗಲೇ ಹೋಗು, ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವ ಹೇಳಿ ನಾನಲ್ಲ. ಹಾ, ಯಾರವ್ವ ನೀನು ಇಲ್ಲಿ ಒಬ್ಬಳೇ ಬಂದ ಕಾರಣ?
ಏನಂತ ಹೇಳಬೇಕು ನನ್ನ ಜೀವನದ ಕಥೆಯನ್ನು. ನನ್ನ ತಂದೆ ತಾಯಿ ಕೂಡ ಸತ್ತು ಹೋದರು. ಇನ್ನು ಕಾಲೇಜ್ನಲ್ಲಿ ನನ್ನನ್ನು ಪ್ರೀತಿ ಮಾಡುವ ಹುಡುಗ ಬಣ್ಣದ ಮಾತನ್ನು ಹೇಳಿ ನನ್ನ ಕಾಮದೃಷ್ಟಿಯನ್ನು ತೀರಿಸಿಕೊಂಡು ನನ್ನನ್ನು ಬಿಟ್ಟು ಹೋದ. ಅವನನ್ನು ಹುಡುಕಿಕೊಂಡು ಈ ಕಡೆ ಬಂದರೆ ಈ ಅವಾಂತರ ಆಯಿತು.
ಹೇಳವ್ವ, ಅವನು ನಿನ್ನ ಬಿಟ್ಟು ಹೋದ ಮದುವೆ ನಾನು ಮಾಡಿಸುತ್ತೇನೆ. ಅವನ ಊರು ಯಾವುದು ಅಂತೂ ಹೇಳು.
ನೋಡಿ, ಅವನ ಊರು ಯಾವುದು ಎಂದರೆ ಬಂಗಾರದ ಅಡಮನಿಗೆ ಶೃಂಗಾರದ ಒಡತಿ ಎನ್ನುವ ಹಾಗೆ ಆ ಕವಿಗಳು ಬರೆದ ನಾಟಕದವರೇ ಆ ನಾಗ್ನೂರು ಅಂತ.
ನಾಗೂರು ಅದು ನನ್ನ ಊರು. ಅಲ್ಲಿ ಯಾರ ಮನೆತನ?
ನೋಡಿ, ಅದು ಯಾರ ಮನೆ ಯಾರ ಮನೆತನ ನನಗೆ ಗೊತ್ತಿಲ್ಲ. ಆದರೆ ನನ್ನನ್ನು ನೀವೇ ಸತ್ಯೆಂದು ಸ್ವೀಕಾರ ಮಾಡಬೇಕೆಂದು ನಿಮ್ಮ ಪಾದ ಹಿಡಿದು ಬೇಡಿಕೊಳ್ಳು.
ಮದುವೆ ಎಂಬ ಮಾತನ್ನು ಬಿಟ್ಟು ನೂರು ಮಾತು ಕೇಳು ಶಿಲ್ಪ, ಅದನ್ನು ನಾನು ನಡೆಸಿಕೊಡುತ್ತೇನೆ. ಆದರೆ
ನೋಡಿ, ನೀವು ಮದುವೆ ಆಗದೆ ಹೋದರೂ ಚಿಂತೆ ಇಲ್ಲ, ಆದರೆ ನನ್ನ ಜೊತೆ ಮಾತ್ರ ಒಂದು ಸಾರಿ ಆದರೂ ಹಾಡಿಕೊಂಡು ಹೋಗಲೇಬೇಕು.
ಇವಳಿಂದ ಪಾರಾಗಬೇಕಾದರೆ ಹಾಡಿ ಕುಣಿಯುವುದೇ ಉತ್ತಮ. ಹಾ ಶಿಲ್ಪ, ನಿನ್ನ ಮಾತನ್ನು ಬೇಗನೆ ಈಡೇರಿಸಿಕೋ, ನನ್ನನ್ನು ಮತ್ತೊಮ್ಮೆ ಒತ್ತಾಯಿಸಬೇಡ.
ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ಈ ಜೀವ ಎಂದೆಂದು ನಿನ್ನದೇ ನೀ.
ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ. ಕೋಟಿ ದೇವರ ನಾಕಾನೆ, ಪ್ರೀತಿ ದೇವರ ಮೇಲಾನೆ.
ಎಲ್ಲ ದೇವರ ಮೂಲನು ಪ್ರೀತಿ ಮಂತ್ರ ತಾನೇ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ.
ಈ ಪ್ರೀತಿಯ ರಥದಲ್ಲಿ ಹೊರಡೋ ಮೆರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ.
ಈ ಪ್ರೀತಿಯ ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ.
ಪ್ರೀತಿ ಅಂದರೆ ಹೀಗೇನೆ, ಕಾಲ ಎನ್ನುವ ಕಾಲನೇ.
ಬಿಟ್ಟು ಬಾಳುವುದು ಗೊತ್ತೇನೆ, ಲೋಕ ಎನ್ನುವ ಲೋಕನೇ. ನಿನ್ನಾಣೆ, ನಿನ್ನಾಣೆ, ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ಹಾರೋ ಹಕ್ಕಿನೇ, ಹರಿದಾಡೋ ಹೊಳೆಯನ್ನೇ, ಕವಿತೆಯಲ್ಲಿ ಕಟ್ಟಿಯಾಗೋ ಪ್ರೀತಿನೇ.
ತೇಲೋ ಮೋಡನೆ, ಕರಗಿ ಬೀಳು ಮಳೆಯನ್ನೇ, ಮತ್ತೆ ಸುಟ್ಟ ಭೂಮಿ ಮಾಡೋದು ಪ್ರೀತಿನೇ.
ಗುರು ಇಲ್ಲದಿದ್ದರೂ ಕಲಿಯೋದು, ಗುರಿ ಇಲ್ಲದಿದ್ದರೂ ಚಲಿಸೋದು, ಅರಿವಿಲ್ಲದಂತೆಯೇ ಸೆಳೆಯೋ ಸೆಳೆತ ಈ ಪ್ರೇಮ.
ಸ್ವರವಲ್ಲದಿದ್ದರೂ ನೀನಾಡು, ಸ್ವರವಲ್ಲದಿದ್ದರೂ ಕಾಡೋದು, ಅರಿವಿಲ್ಲದಿದ್ದರೂ ಹಾಡು ಹಾಡು ಈ ಪ್ರೇಮ.
ಕಾಣದಿದ್ದರೂ, ಕಾಣದಿದ್ದರೂ, ಕೇಳದಿದ್ದರೂ ಜೀವಂತ ಈ ಪ್ರೇಮ.